ನೋಡಿ, ನಮ್ಮ ವೇದವಾಕ್ಯವೇ ಹಿಂದುತ್ವದ ಜಯಘೋಷವ ಮೊಳಗಿಸಿ ನಾಡನ್ನು ಜಾಗೃತಿಗೊಳಿಸೋಣ ಅಂತ. ಎದೆ ತಟ್ಟಿ ಹೇಳ್ತೇನೆ, ನಾನು ಧರ್ಮದ ಆರಾಧಕ. ಮಂಜುನಾಥ ನನ್ನದು, ಅಣ್ಣಪ್ಪ ನನ್ನದು, ಯಾರಿಗೂ ಬಿಟ್ಟು ಕೊಡುದಿಲ್ಲ. ಸನಾತನ ಹಿಂದೂ ಧರ್ಮದ ಒಂದು ಮೂಲ ಕ್ಷೇತ್ರ ಅದು, ಸತ್ಯ ಕ್ಷೇತ್ರ, ಧರ್ಮ ಕ್ಷೇತ್ರ, ನ್ಯಾಯ ಕ್ಷೇತ್ರ. ಒಂದು ವೇಳೆ ಯಾವನೋ ಅಧರ್ಮಿ ಒಬ್ಬ ಬಂದು ಧರ್ಮಸ್ಥಳದ ದೇವಸ್ಥಾನ ಬಿಡಿ, ಆ ಗೇಟಿನ ಒಳಗಡೆ ಬಂದು ಅಧರ್ಮದ ಬಗ್ಗೆ ಮಾತಾಡಿದ್ರೆ ಫಸ್ಟ್ಗೆ ತಲೆ ಕಡಿಯುವುದು ನಾನು. ಅವನು ಸನಾತನ ಹಿಂದೂ ಧರ್ಮದ ಒಂದು ದೇವಸ್ಥಾನವನ್ನು, ಮುಜರಾಯಿ ಇಲಾಖೆಗೆ ಸಂಬಂಧಿಸಿದಂತ ದೇವಸ್ಥಾನವನ್ನು ಸುಳ್ಳು ಅಪಿದಾತಾಗಿ ಮಾಡಿಕೊಂಡವರು ನೀವು. ವೀರೇಂದ್ರ ಹೆಗ್ಗಡೆ ಮಾಡಿಕೊಂಡಿರುವುದು ಅದನ್ನು. ಅದನ್ನು ಯಾಕೆ ಖಂಡಿಸುವುದಿಲ್ಲ? ಇವತ್ತು ಸನಾತನ ಹಿಂದೂ ಧರ್ಮದ ಉಳಿವಿಗಾಗಿ ಟೊಂಕ ಕಟ್ಟಿ ನಿಂತಿದ್ದೆ. ಒಂದು ವೇಳೆ ನಾನು ತಪ್ಪು ಮಾಡಿದ್ರೆ ನನ್ನ ಅಂತ್ಯ ಆಗ್ಬೇಕು. ಭಕ್ತರಾಗಿ ಬನ್ನಿ, ಹೋಗಿ ಕೈ ಮುಗಿರಿ. ಮಹೇಶ್ ಶೆಟ್ಟಿ ತಪ್ಪು ಹೇಳಿದ್ರೆ ಮಹೇಶ್ ಶೆಟ್ಟಿಯ ಮೇಲೆ ಪ್ರಮಾಣ ಮಾಡಿ ಹೇಳಿ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲರೂ ಬನ್ನಿ, ನೀವು ಬಂದು ಪ್ರಮಾಣ ಮಾಡಬೇಕು. ಅಣ್ಣಪ್ಪ ಬೆಟ್ಟದಲ್ಲಿ ತಲೆಗೆ ಮೈಗೆಲ್ಲ ಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲಿ ನಿಂತು ಪ್ರಮಾಣ ಮಾಡಿ. ಮಹೇಶ್ ಶೆಟ್ಟಿ ತಿಮರೋಡಿ ಧರ್ಮದ ವಿರೋಧವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಪ್ರಮಾಣ ಮಾಡಿ. ನೀವು ಬೇಕಾದ್ರೆ ನನ್ನನ್ನು ಕರೀ, ನಾನು ಬರ್ತೇನೆ. ವೀರೇಂದ್ರ ಹೆಗ್ಗಡೆಯನ್ನು ಕರೀರಿ, ಬೇಕಾದ್ರೆ ಎದುರು ನಿಲ್ಲಿಸಿ, ನಾನು ಪ್ರಾರ್ಥನೆ ಮಾಡ್ತೇನೆ. ಇಡೀ ರಾಜ್ಯದ ಜನ ನೋಡ್ಬೇಕಿದನ್ನು. ಅದಕ್ಕೆ ಹೇಳ್ತಾ ಇರುವುದು ಸತ್ಯಸ್ಥಳ, ಧರ್ಮಸ್ಥಳ, ನ್ಯಾಯಸ್ಥಳ. ಇದು ಸತ್ಯ, ಸತ್ಯ, ಸತ್ಯವೇ. ಜಯ ಮಾತ್ರ ಖಂಡಿತ. ಯಾರು ಬರ್ಲಿ, ಯಾರು ಹೋಗ್ಲಿ.